ಎಲ್ರಿಗೂ ನಮಸ್ಕಾರ. ಒಂದು ಅರ್ಥಪೂರ್ಣವಾದಂತಹ ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಗಳಾಗಿದ್ದೀರಿ. ನಮಗೆಲ್ಲರಿಗೂ ಒಂದು ಅಭಿಮಾನ, ಸಂತೋಷದ ಸಂದರ್ಭ ಇದು. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ, ಕುಂದಾಪುರ ತಾಲೂಕಿನ ತೆಕ್ಕಟ್ಟೆಯ ಪಶ್ಚಿಮ ಭಾಗದಲ್ಲಿ ಒಂದು ಸಣ್ಣ ಊರು, ಕುಗ್ರಾಮ ಕೊಮೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ತಾ ಇದೆ ಅಂತ ಹೇಳಿದರೆ ಅದಕ್ಕೊಂದು ಕಾರಣ ಯಶಸ್ವಿ ಕಲಾವೃಂದ ಅನ್ನೋದಕ್ಕೆ ಬಹಳ ಸಂತೋಷ ಇದೆ ನಮಗೆ. ಒಂದು ಕಡೆಯಲ್ಲಿ ಭೋರ್ಗರೆಯುವಂತಹ ಕಡಲು, ಮತ್ತೊಂದು ಕಡೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ, ಇವುಗಳ ಮಧ್ಯೆ ಒಂದು ಹತ್ತಾರು ಮನಸ್ಸುಗಳು ಒಂದಾಗಿ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ನಾವು ತುಡಿದುಕೊಳ್ಳಬೇಕು, ದುಡಿಯಬೇಕು, ನಮ್ಮನ್ನು ತೆರೆದುಕೊಳ್ಳಬೇಕು ಅಂತೇಳಿ ಒಂದಾಗ್ತಾರೆ. ಆ ನೆಲೆಯಲ್ಲಿ ಹುಟ್ಟಿಕೊಂಡಂಥ ಸಂಸ್ಥೆ 25 ವರ್ಷಗಳ ಹಿಂದೆ ಅದು ಯಶಸ್ವಿ ಕಲಾವೃಂದ. ಆಮೇಲೆ ಅದು ತನ್ನನ್ನು ವಿಸ್ತರಿಸಿಕೊಳ್ತಾ ಇವತ್ತು ಜಗತ್ತಿನಾದ್ಯಂತ ಗುರುತಿಸಿಕೊಂಡಿರುವಂತಹದ್ದು. ಮೊದಲಿಗೆ ಈ ಹತ್ತಾರು ಜನ ಸಾಮಾಜಿಕವಾಗಿಯೋ ನಮ್ಮ ಸಮಾಜಕ್ಕೆ ಬೇಕಾದಂತಹ ಅಗತ್ಯತೆಯನ್ನು ಪೂರೈಸುವಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾ ಇದ್ರು. ಆಮೇಲೆ ಸಾಂಸ್ಕೃತಿಕವಾಗಿ ಕೂಡ ನಾವು ನಮ್ಮನ್ನು ಗುರುತಿಸಿಕೊಳ್ಬೇಕು, ನಮ್ಮ ಭಾಗದ ಜನರಿಗೆ ಸಂಸ್ಕೃತಿಯ ಅರಿವು ಮೂಡಿಸಬೇಕು, ಯಕ್ಷಗಾನ, ನಾಟಕ, ನೃತ್ಯ ಈ ಮೊದಲಾದ ಪ್ರಕಾರಗಳ ಪರಿಚಯ ಮಾಡಬೇಕು, ಈ ರೀತಿಯಲ್ಲಿ ಯೋಚನೆ ಮಾಡ್ತು. ಎಷ್ಟೋ ಬಾರಿ ನಾನು ವೇದಿಕೆಯಲ್ಲಿ ಆಡಿದ್ದುಂಟು, ಒಂದು ದೇಶದ ದೊಡ್ಡ ಸಂಪತ್ತು ಯಾವುದು ಕೇಳಿದರೆ ಅಲ್ಲಿ ಎಷ್ಟು ಚಿನ್ನ ಇದೆ, ಎಷ್ಟು ಸೇನೆ ಇದೆ, ಎಷ್ಟು ದೊಡ್ಡ ಸಚಿವ ಮಂಡಲ ಇದೆ ಅಲ್ಲ. ಒಂದು ದೇಶದ ನಿಜವಾದ ಸಂಪತ್ತು ಯಾವುದು ಕೇಳಿದರೆ ಹಳ್ಳಿ ಹಳ್ಳಿಗಳು ಸಾಂಸ್ಕೃತಿಕವಾಗಿ ಅದು ಎಷ್ಟು ತಮ್ಮನ್ನು ತೊಡಗಿಸಿಕೊಂಡಿವೆ ಅನ್ನುವುದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನೋಡಿದರೆ ಯಶಸ್ವಿ ಕಲಾವೃಂದ ರಾಷ್ಟ್ರದ ಸಂಪತ್ತನ್ನು ಹೆಚ್ಚಿಸುವಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಇದೇ ಯಶಸ್ವಿ ಕಲಾವೃಂದ ಮುಂದೆ 10ನೇ ವರ್ಷಕ್ಕೆ ಬಂದಾಗ ದಶಮಾನೋತ್ಸವವನ್ನು ಬಹಳ ಸಂಭ್ರಮವನ್ನು ಆಚರಿಸ್ತದೆ. ಯಕ್ಷಗಾನ ಕರ್ನಾಟಕದ ಬಹಳ ಶ್ರೀಮಂತವಾದಂತಹ ಕಲೆ. ಅಂಥ ಒಂದು ಯಕ್ಷಗಾನವನ್ನು ಬಹಳ ಮುಖ್ಯವಾಗಿ ಇಟ್ಟುಕೊಂಡು ಯಕ್ಷಗಾನದ ವಿವಿಧ ಮಜಲುಗಳು, ಅದು ತಾಳಮದ್ದಲೆ ಇರಬಹುದು, ಬಯಲಾಟ ಇರಬಹುದು, ಅಟ್ಟಣಿಗೆಯ ಯಕ್ಷಗಾನ ಇರಬಹುದು, ದೊಂದಿ ದೀಪದ ಯಕ್ಷಗಾನ ಇರಬಹುದು, ಹೀಗೆ ಬೇರೆ ಬೇರೆ ಪ್ರಕಾರಗಳನ್ನು ಪರಿಚಯ ಮಾಡ್ತಾ ತನ್ನನ್ನು ವಿಸ್ತರಿಸಿಕೊಳ್ತು. ಆಮೇಲೆ ಎಳವೆಯಲ್ಲಿಯೇ ಚಿಕ್ಕ ಮಕ್ಕಳಿಗೆ ಕಲಾ ಬೀಜವನ್ನು ಬಿತ್ತಿದರೆ ನಾಳೆ ಒಂದು ಒಳ್ಳೆಯ ಮರವಾಗಿ, ಹೆಮ್ಮರವಾಗಿ ಅನೇಕರಿಗೆ ಫಲ ಕೊಡುವುದಕ್ಕೆ ಸಾಧ್ಯ ಆಗುತ್ತೆ ಅಂತ ಕನಸುಕೊಂಡಂತಹ ಯಶಸ್ವಿ ಕಲಾವೃಂದ ತರಗತಿಗಳನ್ನು ಆರಂಭಿಸುತ್ತೆ. ಅದು ಯಕ್ಷಗಾನ ತರಗತಿ ಇರಬಹುದು, ಯಕ್ಷಗಾನದಲ್ಲಿ ಭಾಗವತಿಕೆ ತರಗತಿ, ಚಂಡೆಮದ್ದಳೆಯ ತರಗತಿ ಮತ್ತು ಹೆಜ್ಜೆಯ ತರಗತಿಗಳನ್ನು, ಜೊತೆ ಜೊತೆಯಲ್ಲಿ ಸಂಗೀತದ ತರಗತಿಗಳು, ಕರಾಟೆ, ತಬಲ, ಹೀಗೆ ವಿಭಿನ್ನ ಕ್ಷೇತ್ರಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವುದಕ್ಕೆ ಆರಂಭಿಸ್ತದೆ. ಆ ಭಾಗದ ಅನೇಕ ಚಿಣ್ಣರು ಈ ತರಗತಿಗಳಲ್ಲಿ ಭಾಗವಹಿಸುವುದರ ಮೂಲಕ ತಾವೇನು ಅನ್ನುವುದನ್ನು ಇದುವರೆಗೆ ತೋರಿಸಿಕೊಟ್ಟಿದ್ದಾರೆ. ಅವರೆಲ್ಲರೇ ಈ ಸಂಸ್ಥೆಯಲ್ಲಿ ಬೆಳೆದಂತಹ, ಕಲಿತು ಬೆಳೆದಂತಹ ಅನೇಕ ವಿದ್ಯಾರ್ಥಿಗಳು ಇವತ್ತು ವೃತ್ತಿಪರ ಮೇಳದಲ್ಲಿ ಕೂಡ ಭಾಗವಹಿಸ್ತಾ ಇರುವಂತಹದ್ದು ಕಲಾವೃಂದಕ್ಕೆ ಒಂದು ದೊಡ್ಡ ಹೆಮ್ಮೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ವಿಂಶತಿ ಉತ್ಸವಕ್ಕೆ ಬಂದಾಗ ಮತ್ತೆ ಕೆಲವಷ್ಟು ಕನಸುಗಳನ್ನು ಕಂಡೆವು. ಅಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದೆವು. ಇದೀಗ 25ರ ರಜತ ಹಬ್ಬ, ಬೆಳ್ಳಿ ಹಬ್ಬ, ಒಂದು ವಿಶೇಷವಾದ ಹೆಜ್ಜೆ ಸಿನ್ಸ್ 1999 ಅನ್ನುವಂಥ ಹೆಸರಿನೊಂದಿಗೆ 108 ಕಾರ್ಯಕ್ರಮಗಳನ್ನು ಮಾಡಬೇಕು ಪ್ರತಿ ಶನಿವಾರ ಭಾನುವಾರ ಅಂತ ಯೋಚನೆ ಮಾಡಿ ಪ್ರಾಯಶಃ 108ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮ ಮಾಡುವಂಥ ಅವಕಾಶಗಳು ಒದಗಿ ಬಂದರೂ ಕೂಡ ಅವುಗಳನ್ನೆಲ್ಲ ಲೆಕ್ಕ ಇಟ್ಟುಕೊಳ್ಳದೆ ಇವತ್ತು 104ನೇ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಮತ್ತು 108 ಮತ್ತೆ ಪುನಃ ತೆಕ್ಕಟ್ಟೆಯಲ್ಲಿ ಅದು ಕೊನೆಗೊಳ್ಳಲಿಕ್ಕಿದೆ. ಇದೇ ಯಶಸ್ವಿ ಕಲಾವೃಂದದ ರಜತಯಾನದ ಆರಂಭದಲ್ಲಿ ವೇಷ ಕಟ್ಟದೇ ಇರುವಂತಹ ಅನೇಕರು ಮತ್ತು ವೇಷ ಕಟ್ಟಿ ತುಂಬ ದಿವಸಗಳಾದವರು ಇವತ್ತು ಹೇಗೆ ಉಮಾಶ್ರೀ ಮೇಡಮ್ ಅವರು ತಾಳಮದ್ದಲೆ ಕ್ಷೇತ್ರದಲ್ಲಿ ಪ್ರಪ್ರಥಮ ಬಾರಿಗೆ ಇಲ್ಲಿ ಕಾಲಿಟ್ಟರು, ಅದೇ ರೀತಿಯಲ್ಲಿ ಅನೇಕರು ವೇಷವನ್ನು ಧರಿಸುವುದರ ಮೂಲಕ ಒಂದು ಹೊಸ ಚಾಲನೆ ಕೊಟ್ಟರು. ಇವತ್ತು ಮತ್ತೊಂದು ಅರ್ಥಪೂರ್ಣ ಕಾರ್ಯಕ್ರಮ ಆಯಿತು. ಇಂತಹ ಅನೇಕ ಇತಿಹಾಸಗಳನ್ನು ಸೃಷ್ಟಿಸುವಂಥ ಕೆಲಸವನ್ನು ಯಶಸ್ವಿ ಕಲಾವೃಂದ ಮಾಡಿದೆ. ಮೊನ್ನೆ ಮೊನ್ನೆ ಮಂಥರೆಯ ಪಾತ್ರದಲ್ಲಿ ಪೆರ್ಡೂರು ಮೇಳದಲ್ಲಿ ಭಾಗವಹಿಸಿದಂಥ ಮೇಡಮ್ ರಂಗನಟಿಯಾಗಿರುವಂಥ ಉಮಾಶ್ರೀ ಅವರು ಅಲ್ಲಿ ಕುಣಿತ ಸಹಿತ ಪಾತ್ರ ಧರಿಸಿದರೆ, ಇವತ್ತು ಯಕ್ಷಗಾನದ್ದೇ ಆದಂಥ ಒಂದು ಹೊಸ ಪ್ರಕಾರ ತಾಳಮದ್ದಲೆಯಲ್ಲಿ ತಮ್ಮ ಛಾಪನ್ನು ಒತ್ತಿದರು. ಪ್ರಾಯಶಃ ಅನೇಕ ಕಡೆ ವಾದ ವಿವಾದಗಳು ನಡೆದಿದೆ. ನನಗನ್ಸತ್ತೆ ಯಕ್ಷಗಾನ ಅದು ವಿಶ್ವಗಾನ ಆಗುವಲ್ಲಿ, ವಿಸ್ತರಿಸುವಲ್ಲಿ ಪ್ರಾಯಶಃ ಇದು ಕೂಡ ಒಂದು ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಯಕ್ಷಗಾನವನ್ನು ನೋಡಿದವರೇ ನೋಡುವುದಕ್ಕಿಂತ, ಮಾಡಿದವರೇ ಮಾಡುವುದಕ್ಕಿಂತ ನೋಡದ ಕಣ್ಣುಗಳು, ಕೇಳದ ಕಿವಿಗಳು ಕೇಳುವುದು ಬಹಳ ಮುಖ್ಯ. ಆ ನೆಲೆಯಲ್ಲಿ ಯಶಸ್ವಿ ಕಲಾವೃಂದ ಒಂದು ದಿಟ್ಟ ಹೆಜ್ಜೆ ಇಟ್ಟಿದೆ. ಉಮಾಶ್ರೀ ಮೇಡಮ್ ಬಂದರು ಅಂತಾದರೆ ಚಲನಚಿತ್ರ ರಂಗವೇ ಈ ಕಡೆಗೆ ಮುಖ ಮಾಡುವ ಹಾಗೆ ನಮ್ಮ ಕಲಾವೃಂದ ಮಾಡಿದೆ ಅಂತ ನನಗನ್ಸುತ್ತೆ. ಇವತ್ತು ರವೀಂದ್ರ ಕಲಾಕ್ಷೇತ್ರ ಇಂತಹ ಒಂದು ದೊಡ್ಡ ವೇದಿಕೆಯಲ್ಲಿ ಕಾರ್ಯಕ್ರಮ ಕೊಡುವಂತಹದ್ದು ಕೂಡ ಕಲಾವೃಂದಕ್ಕೆ ಒಂದು ದೊಡ್ಡ ಹೆಮ್ಮೆ, ಅಭಿಮಾನ ಅಂತ ಭಾವಿಸ್ತಾ ಈ ಕೆಲವು ಪ್ರಾಸ್ತಾವಿಕ ನುಡಿಗಳೊಂದಿಗೆ ನಾನು ವಿರಮಿಸ್ತಾ.